ಜಮಾ ಕೊಡಲಿಲ್ಲ ಅವ್ರು, ಬೀರೇಶ್ವರ ಸೊಸೈಟಿಗೆ ಜಮಾ ತಗೊಂಡ್ರು. ಅಂದ್ರೆ ಇವಾಗ ಸಾಲ ಕೊಡೋದು, ಮೀಟರ್ ಚಾಲು ಆತ್, ಹೀರಾ ಶುಗರ್ ಮೀಟರ್ ಚಾಲು ಆತ್, 13, 14, 15%. ನಾಳೆ ಮುಂಜಾನೆ ಅದರ ರೊಕ್ಕ ಅವ್ರು ಬೀರೇಶ್ವರ ಸೊಸೈಟಿಗೆ ಮತ್ತೆ ಬೇರೆ ಕಡೆ ದುಡಿಯಾಕ ಹಚ್ಚಕ್. ಅವ್ರಷ್ಟ ಬೆಳಿಬೇಕು, ಬೇರೆ ಯಾರು ಬೆಳಿಬಾರ್ದು ಒಂದು ಅಂತ ಮನಸ್ಸು ಇದ್ದದ ಮನುಷ್ಯ. ಅವ್ರ ಕೈಯಾಗ ನಮ್ಮ ಉಸಿರು ಕೊಡೋದು ಬೇಡ. ಉಸಿರು ಅಂದ್ರೆ ಒಬ್ಬ ರೈತರಿಗೆ ಏನ್ ಬೇಕು? ನೀರಾವರಿ, ಕರೆಂಟ್. ನೀರಾವರಿ ನಮ್ಮ ತಂದೆಯವರು ಯಾವಾಗ ಫಸ್ಟ್ ಟೈಮ್ ನೀವು ಆಶೀರ್ವಾದ ಮಾಡಿ MLA ಮಾಡಿರಿ 85ರಾಗ, ಅವಾಗ ನಮ್ಮ ಹುಕ್ಕೇರಿ ತಾಲೂಕು ಬರೀ 16% ನೀರಾವರಿ ಇತ್ತು. ಇವತ್ತಿಗೆ 85% ನೀರಾವರಿ ಮಾಡ್ಯಾರ. ಈ ಕೆಲಸ ರೈತ ಪರನೋ ರೈತ ವಿರೋಧನೋ ಅದು ವಿಚಾರ ಮಾಡ್ಬೇಕು. ಎಲೆಕ್ಟ್ರಿಕ್ ಸೊಸೈಟಿ 30 ವರ್ಷದಿಂದ ಯಾರಿಗೂ ಏನು ತೊಂದರೆ ಬರೋದಂಗೆ ನಡ್ಸ್ಕೊಂಡ್ ಬಂದ್ರು. ಖರೆ ಅವ್ರು ಹೇಳ್ತಾರೆ 3 ತಿಂಗಳದಾಗ ನಾವು ಭಾಳ ಬದಲಾವಣೆ ಮಾಡೇವು. ಏನ್ ಮಾಡ್ರಿ? TC ಸುಟ್ರ ನಾವು TC ಕೊಟ್ಟೆವು, ವೈರ್ ಜಗೋದು ನಾವು ವೈರ್ ಜಗ್ಯವು, ಕಂಬ ಇದ್ರ ಕಂಬ ಎಬ್ಬಿಸಿ ನಿಲ್ಸೇವು. ಇನ್ನೊಂದು ಏನ್ ಮಾಡ್ಯಾರ ಅಂದ್ರೆ ಸುಳ್ಳು ಹೇಳೋದು, ರೈತರಿಗೆ ವಜ್ಜೆ ಮಾಡೋದು. ತೋಟಪಟ್ಟಿ ಮನೆಗೆ ನಿರಂತರ ಜೊತೆ ಕೊಡ್ತೇನಂತ ಹೇಳಿ, ನಿರಂತರ ಜೊತೆ ಕೊಡ್ತೇನಂತ ಹೇಳಿ ರೈತರ ಕಡೆ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು, ಪಂಚಾಯತಿಂದ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು. ನಾವು ಮಾಡಿದ್ವು ನಾವು ಮಾಡಿದ್ವು ಶಬ್ಬಾಷ್ ಗೀತೆ ತಗೊಂಡ್ರು. ರೈತ ಕಡೆ ತುಂಬಿಸ್ಕೊಳ್ಳೋದ್ರೆ ನಾವು ತುಂಬ ಮಾಡ್ತಿದ್ದಿಲ್ಲ ಮೊದಲು. ಖರೆ ನಮ್ಮ ತಂದೆಯವರ ರೈತರಿಗೆ ವಜ್ಜೆ ಆಗಬಾರ್ದು, ಸರ್ಕಾರದಿಂದ ದುಡ್ಡು ತಂದ ಈ ಯೋಜನೆ ನಮ್ಮ ಕ್ಷೇತ್ರದ ಬರುವಂತ 16,000 ತೋಟಪಟ್ಟಿ ಮನೆಗೆ ಕರೆಂಟ್ ಕೊಡ್ಬೇಕಂತ ಒಂದು ಪೈಲಟ್ ಪ್ರಾಜೆಕ್ಟ್ ಅನ್ನು ನಮ್ಮ ತಂದೆಯವರು ಮಾಡ್ಯಾರ. ಖರೆ ಸರ್ಕಾರಿ ಅಪ್ರೂವಲ್ ಸಿಕ್ಕಿಲ್ಲ. ನಮ್ಮ ದುರಾದೃಷ್ಟಿ, ನಾವು ನಮ್ಮ ತಂದೆಯವ್ರು ಕಳ್ಕೊಂಡು ಹಂಗ BJP ಸರ್ಕಾರ ಹೋತು, ನಾವು ಈಗ ಬಂದು ಕೂತೇವು ಈ ಗ್ಯಾರಂಟಿ ಸರ್ಕಾರ. ಇದ್ರ 44 ಕೋಟಿ ತರೋದು ಅಂದ್ರೆ ಹಿಮಾಲಯ ಕೋಟಿ ಏರಿ ಹಿಡ್ದಂಗೆ ಐತಿ. ಆದ್ರೂ ಇವತ್ತು ನಮ್ಮ ಜೊತೆ ನಮ್ಮ ಹಿರಿಯ ನಾಯಕರು ಮಾನ್ಯ AB Patil ಸಾಹೇಬರು ನಮ್ಮ ಕೈ ಜೋಡಿಸ್ಯಾರು, ಸಂಘ ಸಲುವಾಗಿ ಕೈ ಜೋಡಿಸ್ಯಾರು. ಅವರು ಕೂಡ ಕಾಂಗ್ರೆಸ್ ಅಲ್ಲಿ ಒಬ್ರು ಹಿರಿಯ ನಾಯಕರು. ಅವ್ರ ಪ್ರಯತ್ನ ಹಾಗೂ ನನ್ನ ಫಾಲೋಅಪ್ದಿಂದ ಬರುವ ದಿನಮಾನದಾಗ ಎಲ್ಲ 16,000 ಮನೆಗೆ ನಿರಂತರ ಜ್ಯೋತಿ ಕೊಡುವ ವ್ಯವಸ್ಥೆ ನಾವು ಮಾಡ್ತೇವೆ ಅಂತ ಹೇಳಿ. ಅದು ಯಾವ ಕಡೆ 1 ರೂಪಾಯಿ ಇಸ್ಕೊಳ್ಳೋದಿಲ್ಲ.
ಹಾಗೆ ನಿನ್ನೊಂದು ಘೋಷಣೆ ಮಾಡ್ರಿ, ಏನೋ ಬಿಗಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹುಕ್ಕೇರಿ ಮೇಲೆ ಭಾಳ ಪ್ರೀತಿ ಬರತ್ತ. ಇಷ್ಟು ದಿವಸ ಮಲ್ಕೊಂಡಿರೋ ಏನಿಲ್ಲ ಗೊತ್ತಿಲ್ಲ, ಮನೆ ಮನೆ ಹೇಳತ್ತಾರ ರೋಡ್ಗಳು ನೋಡ್ರಿ, ರೋಡ್ಗಳು ನೋಡ್ರಿ ಹುಕ್ಕೇರಿ ಏನು ಅಂತ ಹೇಳಿ. ಅಂತ ಮಂತ್ರಿ ಆಗಂತಲೇ ಇಂಥ ರೋಡ್ ಆಗ್ಯಾವು, ಇಂಥ ಗ್ಯಾರಂಟಿ ಸರ್ಕಾರ ಐತೆ ಅನ್ಕೋ ಇಂಥ ರೋಡ್ ಅದಾವು. ನೀನೇನೋ ಘೋಷಣೆ ಮಾಡ್ಯಾರ, ಸಮುದಾಯ ಭವನಗಳು ಇಟ್ಟು ಮಾಡ್ತೇನೆ, ಹೈಮಾಸ್ಟ್ ಇಟ್ಟು ಕೊಡ್ತೇನೆ, ಬೀದಿ ದೀಪ ಇಟ್ಟು ಕೊಡ್ತೇನೆ. ಇದೆಲ್ಲ ನಾ ಕೇಳಿದ್ದ ಹೋದ ಏಪ್ರಿಲ್ದಾಗ, ಏಪ್ರಿಲ್ ಫೆಬ್ರವರಿನ ಏಪ್ರಿಲ್ ಮಾರ್ಚ್ ಫೆಬ್ರವರಿದಾಗ, ಫೆಬ್ರವರಿ ಮಾರ್ಚ್ದಾಗ ನಾ ಸರ್ಕಾರ ಮನವಿ ಮಾಡಿ ಇವು ಸಮುದಾಯ ಭವನ ನೀವು ಕೊಡಬೇಕು, ಅರ್ಧೋಟ್ ಕಟ್ಟಕ್ ನಿಂತಾವು ಇಲ್ಲಿ ಮಾಡ್ಬೇಕಂತ ಹೇಳಿ. ಅದು ಇನ್ನೂ ಬರಾತೆ ಬರಾತೆ ಅಂತ ನೋಡಿ ನಾ ಮಾಡೇನಿ ಅನ್ನೋದು. ಆತ್ ಇದ ನಿಮ್ ಇದ್ರ ನೆಪದಾಗ ನಮ್ಮ ಹುಕ್ಕೇರಿಗೆ ಒಂದು ಅನುದಾನ ಬರತ್ತಾವ, ಬರ್ಲಿ ಬರ್ತೀವಿ ಖರೆ. ಇದ್ರಿಂದ ಅವ್ರು ಏನ್ ಮಾಡ್ತಾರ ಅದನ್ನೂ ಹೇಳ್ತೇನೆ. ಈಗ ಜೈನ್ ಸಮುದಾಯ ಒಂದು ಸಮುದಾಯ ಭವನ ಕೊಟ್ರೆ ಕರೀಶ್ ನೀವು ಮತ ಹಾಕ್ಬೇಕ, ಊರಾಗಿರೋರು ಎತ್ತು ಹೋಗ್ತಾರ ಹೋಗ್ತಾರ ಅಂದ್ರೆ ನಮ್ಮ ನಮ್ಮಲ್ಲೇ ಉಳಿಯೋದು. ಬ್ರಿಟಿಷ್ ರಾಜ, ಈ ಗೋಕಾಕ್ ಸ್ಟೈಲ್ ಮುಗೀತು, ಈಗ ಬ್ರಿಟಿಷ್ ಸ್ಟೈಲ್ ಬರೋದು. ಅದಕ್ಕೆ ನಾವ್ ಯಾರು ಇವ್ರು ಕಿವಿ ಮಾತು ಕೊಡೋದು ಬೇಡ, ಕಿವಿಗೆ ಹಚ್ಕೊಳ್ಳೋದು ಬೇಡ. ಯಾಕಂದ್ರೆ ಇದ ನಮ್ಮದ ನಿಮ್ಮದ ನಮ್ಮ ರೈತರದ ಮಾತೈತಿ. ಹುಕ್ಕೇರಿ ವಿದ್ಯುತ್ ಸಂಘ ಇವತ್ತಿನವರೆಗೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡ್ ಬಂದೆವು. ಬರೋ ದಿನಮಾನದಾಗ ಕೂಡ ನನಗೆ ವಿಶ್ವಾಸ ಐತಿ. ಈಗ ಯುವಕರು ಇವತ್ತು ಹೇಳ್ರಿ ದಿನ ಸರ್ ಎಲ್ಲರಿಗೂ ಹೋಗಿ ತಿಳಿಸಿ ಹೆಂಗ್ ಮತದಾನ ಮಾಡ್ಬೇಕನ್ನೋದು ಹೇಳತ್ತಾರ. ಜನರಲ್ ಒಂದ ಕನ್ಫ್ಯೂಸಿಂಗ್ ಮೇಜರ್ ಅಂದ್ರೆ ಜನರಲ್ದಾಗ 20 ಅಭ್ಯರ್ಥಿ ನಿಂತಾರ, ಬಿಳಿ ಕಲರ್ ಬ್ಯಾಲೆಟ್ ಪೇಪರ್, ಒಬ್ಬ ಮನುಷ್ಯ 6 ಬ್ಯಾಲೆಟ್ ಪೇಪರ್, ಅದ್ರೊಳಗ ಬಿಳಿ ಕಲರ್ ಬ್ಯಾಲೆಟ್ ಪೇಪರ್ದಾಗ 20 ಜನ ಅಭ್ಯರ್ಥಿಗಳು ಅದಾರು. ಅದ್ರೊಳಗೆ ನಮ್ಮ ಸ್ವಾಭಿಮಾನ್ ಪೆನಲ್ದಿಂದ 9 ಜನ. ಎಲ್ಲರೂ ಕನ್ಫ್ಯೂಷನ್ ಏನ, ಪೈಲಾ ಪೇಜ್ ಮೇಲೆ 15 ಓಟ್ ಇಲ್ಲಿ, ಪೈಲಾ ವೈಟ್ ಕಲರ್ ಬ್ಯಾಲೆಟ್ ಪೇಪರ್ ಮೇಲೆ 9 ಓಟ್ ಬಡಿಬೇಕು. ನಮ್ಮ ಯುವಕರ ಮನವಿ ಮಾಡ್ತೇನೆ ನಾ, ಎಲ್ಲ ವೋಟರ್ಸ್ ಭೇಟಿಯಾಗಿ ತಿಳುವಳಿಕೆಯಿಂದ ಹೇಳ್ಬೇಕಿತ್ತು. 10ನೇ ಓಟ್ ಬಡದಂದ್ರೆ ಈ ಓಟ್ ರದ್ದಾತ, ಅದಾಗಬಾರ್ದು. ಹಂಗ ಯುವಕರ ಮತ್ತು ನಮ್ಮ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ. ಅದ್ರ ಜೊತೆಗೆ ಇದು ಮಹಿಳಾ ಪಿಂಕ್ ಕಲರ್ ಏನೈತಿ ಮಹಿಳಾ ಅಭ್ಯರ್ಥಿಗಳು, ಇದ್ರೊಳಗ ನಮ್ಮ ಸ್ವಾಭಿಮಾನ್ ಪೆನಲ್ ಇಬ್ರು ಅದಾರು, ಅದನ್ನೂ ತಿಳಿಸಿ ಎಲ್ಲರಿಗೂ ಹೇಳ್ಬೇಕಂತ ಮನವಿ ಮಾಡಿಕೊಂಡು ಮಿಕ್ಕಿದ ಎಲ್ಲ ಒಂದೊಂದು, ಮಿಕ್ಕಿದ 4 ಓಟ ಎಲ್ಲ ಒಂದೊಂದು ಒಂದೊಂದು ಅದಾವು, ಅದನ್ನು ತಿಳಿಸಿ ಹೇಳ್ಬೇಕಂತ ವಿನಂತಿ ಮಾಡ್ತೇನೆ. ಅದ್ರ ಜೊತೆಗೆ ಈ ಬರುವ ಚುನಾವಣೆಯಲ್ಲಿ ಬರುವ ರವಿವಾರ ದಿವಸ ನೀವು ಅತಿ ಹೆಚ್ಚು ಮತದಿಂದ ನಮ್ಮ ಪೆನಲ್ಗೆ ಆಶೀರ್ವಾದ ಮಾಡಿದ್ರೆ ಕಳೆದ 30 ವರ್ಷದಾಗ ಏನು ಸೇವೆ ಕೊಟ್ಟೆವು ಅದಕ್ಕಿಂತ ಹೆಚ್ಚು ಸೇವೆ ಮಾಡಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ. ನಮ್ಮ ಚಿಕ್ಕಪ್ಪ ರಮೇಶ್ ಕತ್ತಿ ಅವರು ಎ ಪಾಟೀಲ್ ಅವ್ರ ಕೈ ಗಟ್ಟಿ ಮಾಡ್ರಿ, ಇನ್ನೂ ಹೆಚ್ಚು ತಮ್ಮ ಕೆಲಸಗಳು ಮಾಡಿಕೊಡ್ತೇವೆ ಅಂತ ಈ ವೇದಿಕೆ ಮುಖಾಂತರ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸನ್ಮಾನ್ಯ ಶ್ರೀ ನಿಖಿಲನ ಕತ್ತಿಯವರು ಪ್ರಚಾರಾರ್ಥವಾಗಿ ಯಾವ ರೀತಿಯಾಗಿ ಮತದಾನ ಮಾಡಬೇಕು.